ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಾ ಇರೋದು ಒಂದು ಟಿಪ್ಸು ಕೊತ್ತಂಬರಿ ಸೊಪ್ಪು ಬಗ್ಗೆ. ಕೊತ್ತಂಬರಿ ಸೊಪ್ಪನ್ನು ನಾವು ಹೊರಗಡೆ ಒಂದು ಹದಿನೈದು ದಿವಸ ತನಕ ಯಾವ ರೀತಿ ಫುಲ್ ಚೆನ್ನಾಗಿ ಫ್ರೆಶ್ಶಾಗಿ ಇಡಬೇಕು ಅಂತ ನಾನು ನಿಮಗೆ ಇವತ್ತು ಹೇಳಿ ತೋರಿಸ್ತಾ ಇದ್ದೀನಿ. ಫ್ರಿಜ್ ಅಂತೂ ಎಲ್ಲರ ಮನೆಗೂ ಇದ್ದೇ ಇರುತ್ತೆ, ಫ್ರಿಜ್ಜಲ್ಲಿ ಇಡ್ತೀವಿ, ಹಂಗಾಗಿ ಕೊತ್ತಂಬರಿ ಸೊಪ್ಪು ಫ್ರೆಶ್ಶಾಗೇ ಇರುತ್ತೆ. ಈಗ ಫ್ರಿಜ್ ಇಲ್ಲದೆ ಇರೋರಿಗೆ ಈ ಕೊತ್ತಂಬರಿ ಸೊಪ್ಪನ್ನು ಯಾವ ರೀತಿ ಒಂದು ಹದಿನೈದು ದಿವಸ ತನಕ ಫ್ರೆಶ್ಶಾಗಿ ಯಾವ ರೀತಿ ಇಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತೊಂದು ಟಿಪ್ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ಹೊರಗಡೆ ಯಾವುದೇ ರೀತಿಯಾಗಿ ಒಂದು ವಾರ ಅಂತೂ ಹದಿನೈದು ದಿವಸ ಅಂತೂ ಇದ್ದೇ ಇರುತ್ತೆ, ಇಲ್ಲ ಒಂದು ವಾರ ಅಂತೂ ಫ್ರೆಶ್ ಆಗಿದ್ದೇ ಇರುತ್ತೆ. ಅದನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಈ ಟಿಪ್ಸು ಫ್ರಿಜ್ ಇಲ್ಲದೆ ಇರೋರಿಗಂತೂ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ನಾನಿವಾಗೊಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಗ್ಲಾಸಿಗೆ ಒಂದು ಸ್ವಲ್ಪ ಮುಕ್ಕಾಲು ವಾಸಿಯಷ್ಟು ನಾನು ನೀರು ಹಾಕಿದ್ದೀನಿ. ನೋಡಿ, ನೀರು ಹಾಕಿದ್ದೀನಿ ನಾನು ಒಂದು ಮುಕ್ಕಾಲು ವಾಸಿಯಷ್ಟು ನೀರನ್ನು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ಇದು ಕೊತ್ತಂಬರಿ ಸೊಪ್ಪಿನ ಬೇರು ಇರುತ್ತಲ್ಲ, ಕೊತ್ತಂಬರಿ ಸೊಪ್ಪಿನ ಬೇರು ಮುಳುಗೋ ತನಕನೂ ನಾವು ಆ ನೀರಲ್ಲಿ ಇಡಬೇಕು. ಈ ಥರ ನೋಡಿ, ಈ ಥರ ಕೊತ್ತಂಬರಿ ಸೊಪ್ಪಿನ ಬೇರು ಮುಳುಗೋ ತನಕ ನಾವು ಇಟ್ಟು, ಆಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಈ ಪ್ಲಾಸ್ಟಿಕ್ ಕವರ್ನ ಈ ಥರ ಮುಚ್ಚಿಬಿಡಬೇಕು. ಸ್ನೇಹಿತರೆ, ಈ ಥರ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಅದನ್ನು ಕ್ಲೀನಾಗಿ ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ನಾವು ಈ ಥರ ಮಾಡಿಟ್ಬಿಡಬೇಕು. ಕೆಳಗಡೆ ಲೋಟ, ಲೋಟದಲ್ಲಿ ನೀರು, ಈ ಥರ ಒಂದು ಕವರ್ ಇರುತ್ತಲ್ಲ, ಆ ಕವರಿಗೆ ಈ ಥರ ಕೊತ್ತಂಬರಿ ಸೊಪ್ಪನ್ನು ಈ ಥರ ಕವರ್ ಮಾಡಿ ಇಟ್ಬಿಡಬೇಕು ಸ್ನೇಹಿತರೆ. ಈಗ ಒಂದು ವಾರ ಹತ್ತು ದಿವಸ ತನಕ ನಮ್ಮ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರುತ್ತೆ. ಆವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು ಬೇಕಾದಾಗ ಅಡುಗೆಗೆ ಈ ಕವರ್ನ ತೆಗೆದುಬಿಟ್ಟು ನಾವು ಕೊತ್ತಂಬರಿ ಸೊಪ್ಪನ್ನು ತಕ್ಕೊಂಡು, ಆಮೇಲೆ ಒಂದು ಎರಡು ಮೂರು ದಿವಸಕ್ಕೊಂದು ಸಲ ನಾವು ಈ ನೀರಿರುತ್ತಲ್ಲ, ಈ ನೀರನ್ನ ಚೆಲ್ಬಿಟ್ಟು ಮತ್ತೆ ಹೊಸ ನೀರು ಹಾಕಿ ಇಡಬೇಕು ಸ್ನೇಹಿತರೆ. ನಾವು ಎರಡು ಮೂರು ದಿವಸಕ್ಕೊಂದು ಸಲ ಈ ನೀರು ಲೋಟದಲ್ಲಿರುವಂಥ ನೀರನ್ನು ಚೆಲ್ಬಿಟ್ಟು ಹೊಸ ನೀರನ್ನು ಹಾಕಿ ಮತ್ತೆ ನಾವು ಕೊತ್ತಂಬರಿ ಸೊಪ್ಪು ನಮ್ಗೆ ಎಷ್ಟು ಬೇಕಷ್ಟು ತಕ್ಕೊಂಡ್ಬಿಟ್ಟು ಮತ್ತೆ ಇದೇ ರೀತಿ ಇಟ್ಟು ಈ ಥರ ಕವರ್ ಹಾಕಿ ಹೊರಗಡೆನೇ ಇಡೋದ್ರಿಂದ ಒಂದು ವಾರ ತನಕ ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಸ್ನೇಹಿತರೆ. ಫ್ರಿಜ್ ಇದ್ದವ್ರಿಗಂತೂ ಪರವಾಗಿಲ್ಲ, ಫ್ರಿಜ್ ಇಲ್ದವರಿಗೆ ನಾನು ಹೇಳ್ತಾ ಇರುವಂಥ ಇದು ಒಂದು ಟಿಪ್ಸ್ ಸ್ನೇಹಿತರೆ. ತುಂಬ ಚೆನ್ನಾಗಿ ಒಂದು ವಾರ ತನಕ ಇರುತ್ತೆ. ಆಮೇಲೆ ನಾವು ಲೋಟದಲ್ಲಿ ಹಾಕಿರೋ ನೀರನ್ನು ಒಂದು ವಾರ ತನಕ ಹದಿನೈದು ದಿವಸ ತನಕ ಹಾಗೆ ಇಟ್ಟು ಬಿಡಬಾರ್ದು. ಅದು ಏನಾಗ್ಬಿಡುತ್ತೆ ಅಂದರೆ ಒಂಥರ ಕೆಟ್ಟ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಆ ನೀರು. ಎರಡು ಮೂರು ದಿವ್ಸಕ್ಕೊಂದು ಸತಿ ಲೋಟದಲ್ಲಿರುವಂಥ ನೀರನ್ನು ಚೆಲ್ಬಿಟ್ಟು ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಥರ ಕವರ್ ಮಾಡಿ ಇಡೋದ್ರಿಂದ ಕೊತ್ತಂಬರಿ ಸೊಪ್ಪು ಒಂದು ವಾರ ತನಕ ಬರುತ್ತೆ. ಫ್ರಿಡ್ಜ್ ಇಲ್ಲದೆ ನಾವು ಆರಾಮಾಗಿ ಕೊತ್ತಂಬರಿ ಸೊಪ್ಪನ್ನು ಅಡುಗೆಗೆ ಬಳಸ್ಕೋಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಒಂದು ಸಣ್ಣ ಟಿಪ್ಪನ್ನು ನಾನು ನಿಮಗೆ ಇವತ್ತು ನಮ್ಮ ಮಹಿಳೆಯರಿಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಟಿಪ್ಸ್ ಟಿಪ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.